ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಸ್ಯಾಟಿನ್ ರಿಬ್ಬನು ಮತ್ತು ಈ ರೀತಿಯಾದ ಬೀಡ್ಸ್ಗಳನ್ನು ಉಪಯೋಗಿಸಿ ಸೂಪರಾದ ಒಂದು ಹಾರವನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಇದನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಥಾ ಪ್ರಕಾರವಾಗಿ ಹೇಳೋ ರೀತಿಯಲ್ಲಿ ನೀವು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani designs kitchen Rangoli ಅದನ್ನು ಕೂಡ ಫಾಲೋ ಮಾಡಿ. ನಮ್ಮ ಮತ್ತೆರಡು ಚಾನಲ್ ಅವನಿ ಹಾಬೀಸ್ ಹಾಗೆ ಮಾ ರಂಗೋಲಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನು ಇಲ್ಲಿ ಹಾರ ಮಾಡಲಿಕ್ಕೆ ರಿಂಗನ್ನು ತೊಗೊಂಡಿದ್ದೀನಿ. ರಿಂಗಿಗೆ ಕೊನೆಯ ದಾರವನ್ನು ನಾಟ್ ಹಾಕ್ಕೋತಾ ಇದ್ದೀನಿ. ರಿಂಗು ಆಪ್ಷನಲ್ಲು, ರಿಂಗ್ ಇಲ್ಲ ಅಂತಂದರೆ ನೀವು ದಾರ ಜಸ್ಟ್ ಒಂದು ಮಣಿಗೆ ನಾಟನ್ನು ಹಾಕಿ ಇಟ್ಕೊಬೋದು, ಏನು ಪ್ರಾಬ್ಲಮ್ ಏನು ಇಲ್ಲ. ಹಾಗೆ ನಾನು ಸ್ಯಾಟಿನ್ ರಿಬ್ಬನನ್ನು ಅರ್ಧ ಮೀಟರಿಗೆ ಕಟ್ ಮಾಡಿಕೊಂಡು ತಂದಿದ್ದೀನಿ. ಅಂದರೆ ಅರ್ಧ ಮೀಟರೇ ಬೇಕು ಅಂತೇನಿಲ್ಲ, ಒಂದು ಅಂದಾಜಲ್ಲಿ ಅರ್ಧ ಮೀಟರ್ ಕಟ್ ಮಾಡಿಕೊಂಡು ಅರ್ಧ ಮೀಟರ್ನೇ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಜಾಸ್ತಿ ದಪ್ಪ ಬೇಕು ಅಂತ ಅನಿಸಿದರೆ ನೀವು 1 ಮೀಟರ್ ಕೂಡ ಕಟ್ ಮಾಡ್ಕೊಬೋದು. ನಾನೀಗ ಇಲ್ಲಿ ಪರ್ಪಲ್ ಮಣಿಯನ್ನು ಕೂಡ ತಗೊಂಡಿದ್ದೀನಿ. ಅದನ್ನು ಒಂದು 8 ಮಣಿಗಳನ್ನು ನಾನು ಇಲ್ಲಿ ಪೋಣಿಸ್ಕೊತೀನಿ. 4, 5, 6, 7, 8, 8 ಮಣಿಗಳನ್ನು ನಾನು ಪೋಣಿಸ್ಕೊಂಡಿದ್ದೀನಿ. ಅದು ನಮಗೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಬರುತ್ತೆ. ಹಾಗೆ ನಾನಿಲ್ಲಿ ಸ್ಯಾಟಿನ್ ರಿಬ್ಬನನ್ನು ತೊಗೊಂಡಿದ್ದೀನಿ. ನಾವೀಗ ಇಲ್ಲಿ ಸ್ಟಾರ್ಟಿಂಗಲ್ಲಿ ಏನು ಸುಟ್ಕೊಂಡಿಲ್ಲ, ಅದಕ್ಕಾಗಿ ಏನು ಮಾಡಬೇಕಪ್ಪ ಅಂತ ಅಂದರೆ ಜಸ್ಟ್ ಹೀಗೆ ಒಂದು ಫೋಲ್ಡನ್ನು ಮಾಡ್ಕೊಳ್ಳಿ, ಮಧ್ಯಕ್ಕೆ ರನ್ನಿಂಗ್ ಸ್ಟಿಚ್ಚನ್ನು ಹಾಕ್ಕೋತಾ ಬನ್ನಿ. ಹೀಗೆ ಹೀಗೆ, ತುಂಬ ದೊಡ್ಡಕ್ಕೂ ಬೇಡ, ತುಂಬ ಸಣ್ಣಕ್ಕೂ ಬೇಡ, ಹೀಗೆ ಮಧ್ಯದಲ್ಲಿ ಹೀಗೆ ರನ್ನಿಂಗ್ ಸ್ಟಿಚ್ಚನ್ನು ಹಾಕ್ಕೋತಾ ಬರಬೇಕು. ತುಂಬ ಸಿಂಪಲ್ಲಾಗಿ ತುಂಬ ಬೇಗನೆ ಮಾಡ್ಕೊಳ್ಬೋದಾದ ಹಾರ ಇದು. ಹೀಗೆ ಪೂರ್ತಿಯಾಗಿ ತುದಿಯವರೆಗೂ ಕೂಡ ರನ್ನಿಂಗ್ ಸ್ಟಿಚ್ಚನ್ನು ಹಾಕ್ಕೋಬೇಕು. ಮತ್ತು ಇಲ್ಲಿ ತುದಿಯಲ್ಲೂ ಅಷ್ಟೇ ಹೀಗೆ ಮಾಡಿಕೊಂಡು ಈಗ ಏನು ಮಾಡಬೇಕು, ಜಸ್ಟ್ ಒಂದು ಸರಿ ಈ ರೀತಿಯಾಗಿ ಟರ್ನ್ ಮಾಡ್ಕೊಳ್ಳಿ.
ಟರ್ನ್ ಮಾಡಿಕೊಂಡು ಹೀಗೆ ಸೂಜಿಯಿಂದ ಕೆಳಗಡೆ ಇಳಿಸಿ, ಆನಂತರ ನಾವು ಈ ರೀತಿ ಬೀಡ್ಸ್ ಇದೆಯಲ್ಲ, ಇದರಲ್ಲಿ ಇಲ್ಲಿ ಒಂದು ಹೋಲ್ ಇರುತ್ತೆ, ಅದನ್ನು ಹೀಗೆ ಪೋಣಿಸ್ಬೇಕು. ಇಷ್ಟು ಆದಮೇಲೆ ಮತ್ತೆ ನಾನು ಇನ್ನೊಂದು ಬಟ್ಟೆ ಪೀಸನ್ನು ತಗೋತಾ ಇದ್ದೀನಿ. ಅದನ್ನು ಕೂಡ ಇದೇ ರೀತಿಯಾಗಿ ಮಿಡ್ಲಲ್ಲಿ ಪೋಣಿಸ್ಕೊತ ಬರಬೇಕು. ನಾವು ಒಂದು ಬೀಡ್ಸು ಹಾಗೆ ಆ ಒಂದು ಸ್ಯಾಟಿನ ರಿಬ್ಬನ್ನನ್ನು ಈ ರೀತಿಯಾಗಿ ಪೋಣಿಸ್ಕೊತ ಬರಬೇಕು. ಹೀಗೆ ತುದಿವರೆಗೂ ಕೂಡ ಪೋಣಿಸ್ಕೊಬೇಕು. ಇದನ್ನು ನಾರ್ಮಲ್ಲು ಒಂದು 2-3ನೇ ಕ್ಲಾಸ್ ಮಕ್ಕಳು, ಸೂಜಿ ಹಿಡಿದ ಅಭ್ಯಾಸ ಇದ್ದ ಮಕ್ಕಳು ಕೂಡ ಮಾಡ್ಬೋದು. ಅಷ್ಟು ಈಸಿಯಾಗಿ ಇದೆ. ನಾನು ಹೀಗೇ ಕೊನೆಯವರೆಗೂ ಕೂಡ ಮಾಡಿಕೊಂಡು ತಗೊಂಡು ಬರ್ತೀನಿ. ಹೀಗೆ ಒಂದು ಸರಿ ನಾವು ಪೋಣಿಸಿ ಆದಮೇಲೆ ಹೀಗೆ ಒಂದು ಸರಿ ಟರ್ನ್ ಮಾಡ್ಕೊಂಬಿಟ್ರೆ ಕರೆಕ್ಟಾಗಿ ಕೂರುತ್ತೆ. ಇದೇ ರೀತಿಯಾಗಿ ಸ್ಯಾಟಿನ್ ರಿಬ್ಬನ್ ಇಲ್ಲದೆ ನಾವು ಬ್ಲೌಸ್ ಪೀಸನ್ನು ಕೂಡ ಇದೇ ರೀತಿಯಾಗಿ ಕಟ್ ಮಾಡಿ ಮಾಡ್ಕೊಬೋದು. ನೋಡಿ, ಈಗ ಮತ್ತೆ ಒಂದು ಬೀಡ್ಸನ್ನು ಪೋಣಿಸಿದ್ದೀನಿ. ಈಗ ನೆಕ್ಸ್ಟು ಈ ಕಲರ್ದೆ ಸೇಮ್ ಕಲರನ್ನು ತಗೊಂಡಿದ್ದೀನಿ. ಕಾಂಟ್ರಾಸ್ಟಾಗಿ ಇಲ್ಲಿ ಪರ್ಪಲನ್ನು ನಾನು ಹಾಕ್ತಾ ಇದ್ದೀನಿ. ಈಗ ಪೂರ್ತಿ ಮಾಡ್ಕೊಂಬರ್ತೀನಿ, ಆಮೇಲೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತೀನಿ. ನೋಡಿ, ನಾವು ಇಲ್ಲಿವರೆಗೆ ಬಂದಿದ್ದೀವಿ. ನಾವು ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಇಲ್ಲಿ 8 ಮಣಿಗಳನ್ನು ಹಾಕಿದ್ವಲ್ಲ, ಅದೇ ರೀತಿಯಾಗಿ ನಾವು ಇಲ್ಲಿ 8 ಮಣಿಗಳನ್ನು ಹಾಕಬೇಕು. ನಾನು ಪೂರ್ತಿಯಾಗಿ ಪೋಣಿಸಿ ಆದಮೇಲೆ ಹಾರ ಯಾವ ರೀತಿಯಾಗಿ ಬಂದಿದೆ ಅನ್ನೋದನ್ನು ತೋರಿಸ್ತೀನಿ. 4, 5, 6, 8 ಬೀಡ್ಸ್ಗಳನ್ನು ಹಾಕ್ಕೊಬೇಕು. ನಮಗೆ ಇನ್ನೂ ಉದ್ದ ಬೇಕು ಅಂತಂದರೆ ಉದ್ದ ಮಾಡ್ಕೊಬೋದು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಕೆಳಗಡೆ ಗೊಂಚಲು ಬೇಕು ಅಂತಂದರೆ ಅದನ್ನು ಮಾಡ್ಕೊಬೋದು. ನಾನು ತೋರಿಸ್ತೀನಿ, ನೋಡೋಣ. ಫಸ್ಟ್ ಏನು ಮಾಡೋಣ, ಇಲ್ಲಿ ನಾವು ರಿಂಗ್ ಒಳಗಡೆ ದಾರವನ್ನು ಹಾಕಿ ಸೂಜಿಯನ್ನು ತೆಕ್ಕೊಂಬಿಡೋಣ. ಸೂಜಿಯನ್ನು ತೆಕ್ಕೊಂಡು ಟೈಟಾಗಿ ಬರೋ ರೀತಿಯಲ್ಲಿ ನಾವೀಗ ನಾಟನ್ನು ಹಾಕ್ಕೋಬೇಕು. ಇಲ್ಲಿ ಕರೆಕ್ಟಾಗಿ ಮಣಿಯ ಹತ್ತಿರದಲ್ಲಿ ಬರೋ ರೀತಿಯಲ್ಲಿ ನಾಟನ್ನು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಮಧ್ಯೆ ಮಧ್ಯ ಗ್ಯಾಪ್ ಆಗ್ತಾ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಟೈಟಾಗಿ ನಾಟನ್ನು ಹಾಕ್ಕೋಬೇಕು. ನಾನೀಗ ತೋರಿಸ್ತೀನಿ. ಈಗ ಎಕ್ಸ್ಟ್ರಾ ದಾರ ಏನಿದೆಯಲ್ಲ ಅದನ್ನು ಕಟ್ ಮಾಡಿ ತೆಕ್ಕೊಂಬಿಡಿ.
ನೋಡಿ, ಇಷ್ಟು ಉದ್ದ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನೋಡಿ, ನಮಗೆ ಈ ರೀತಿಯಾಗಿ ಬಂದಿದೆ. ನಾವಿಲ್ಲಿ ಇದೇ ರೀತಿಯಾಗಿ ಮುಂದ್ಗಡೆ ಇದು ಮಾಡಿಕೊಂಡು ಗೊಂಚಲು ಬೇಕಾದ್ರು ಇದನ್ನು ಇನ್ನೊಂದು ಮಣಿ ಹಾಕ್ಕೊಂಡು ಇಲ್ಲಿ ಗೊಂಚಲು ಬರೋ ರೀತಿಯಲ್ಲಿ ಬೇಕಾದರೂ ಕೂಡ ಮಾಡ್ಕೊಬೋದು. ನಾನೇನು ಆ ರೀತಿ ಮಾಡಬೇಕು ಅಂತ ಫಸ್ಟ್ ಐಡಿಯಾ ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಈಗ ಇಷ್ಟು ಆದಮೇಲೂ ನಾವೇನಾದರೂ ಮಾಡಬೇಕು ಅಂತ ನಿಮಗೆ ಅನ್ನಿಸ್ತು ಅಂತ ಅಂದ್ಕೊಳ್ಳಿ. ಆವಾಗ ಏನು ಮಾಡಬೇಕು, ನಾವು ಮಣಿ ಮತ್ತು ಈ ರೀತಿ ಇದನ್ನು ಯೂಸ್ ಮಾಡಿಕೊಂಡು ಇಲ್ಲಿ ಮಾಡಬಹುದು. ನಾವಿಲ್ಲಿ ಮಣಿಯನ್ನು ಹಾಕಿ ಮಾಡ್ಬೋದು ಅಂದರೆ ನಾನು ಇದೇ ರೀತಿ ಮಣಿ ಹಾಕಬೇಕು ಅಂತೇನಿಲ್ಲ, ನಾವು ಬೇಕಾದರೆ ಬೇರೆ ಕಲರ್ ಮಣಿಯನ್ನು ಬೇಕಾದರೆ ಪೋಣಿಸಿ ಮಾಡಬಹುದು. ಹೇಗೆ ಅಂತ ಒಂದು ಸುಮ್ಮನೆ ಸ್ಯಾಂಪಲ್ಲಿಗೆ ತೋರಿಸ್ತೀನಿ. ಫಸ್ಟು ದಾರವನ್ನು ಪೋಣಿಸ್ಕೊಳ್ಳಿ. ಒಂದು ಮಣಿಯನ್ನು ಪೋಣಿಸ್ಕೊಂಡು ತುದಿಯಲ್ಲಿ ನಾಟನ್ನು ಹಾಕ್ಕೊಳ್ಳಿ. ನಾವು ವೈಟನ್ನೇ ಹಾಕ್ಕೊಬೇಕು ಅಂತೇನಿಲ್ಲ, ಆ ಮಣಿ ಇದ್ದರೆ ಆ ಮಣಿ ಹಾಕ್ಕೊಬೋದು, ಇಲ್ಲ ನಮಗೆ ಕಲರ್ ಚೇಂಜ್ ಇರಲಿ ಅಂತ ಅನಿಸಿದರೆ ಬೇರೆ ಕಲರ್ ಹಾಕ್ಕೊಬೋದು. ಇಷ್ಟು ಒಂದು ಮಣಿಯನ್ನು ಪೋಣಿಸಿ ಆದಮೇಲೆ ಈಗ ಈ ರೀತಿದಿರುತ್ತಲ್ಲ, ಇದನ್ನು ಬೇಕಾದರೂ ಇಲ್ಲಿ ಹಾಕ್ಕೊಬೋದು. ಇಲ್ಲ ಅಂತಂದರೆ ನೀವು ಇಲ್ಲಿ ಸ್ಯಾಟಿನ್ ರಿಬ್ಬನ್ನ ತೊಗೊಂಡ್ರಲ್ಲ, ಅದನ್ನು ಬೇಕಾದರೂ ಕೂಡ ಹಾಕ್ಕೊಬೋದು. ಇದರಲ್ಲೂ ಕೂಡ ಒಂದೊಂದು ಹೋಲು ಸಣ್ಣ ಇರುತ್ತೆ. ಹೀಗೆ ಹಾಕ್ಕೊಂಡು ಮಣಿಯನ್ನು ಪೋಣಿಸ್ಕೊಳ್ಳಿ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ 2 ವೈಟು, ಒಂದು ಪರ್ಪಲ್ಲು ಮತ್ತು 2 ವೈಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಅದು ಈ ರೀತಿಯಾಗಿ ಬಂತು. ಅದನ್ನು ನಾವು ಇಲ್ಲಿ ಜಸ್ಟ್ ಬರೋ ರೀತಿಯಲ್ಲಿ ನಾವೀಗಿಲ್ಲಿ ಮಿಡ್ಲಲ್ಲಿ ಹೀಗೆ ಹೀಗೆ ಪೋಣಿಸ್ಬೇಕು. ನಮಗೆ ಮತ್ತೊಂದು ಇದಕ್ಕೇ ಇಲ್ಲೇ ಬರಲಿ ಅಂತ ಇದ್ದರೆ ಮತ್ತೆ ವಾಪಸ್ ಇಲ್ಲಿ ನಾವು ಸೂಜಿಯನ್ನು ಹೀಗೆ ತೆಗಿಬೇಕು. ನಾನಿಲ್ಲಿ ನಾಟ್ ಹಾಕ್ಕೊಂಡಿಲ್ಲ, ಅಂದರೆ ಇಲ್ಲಿ ನಾನು ಬೇಕು ಅಂದರೆ ಇಟ್ಕೊತೀನಿ, ಇಲ್ಲ ಅಂತಂದರೆ ಲಾಸ್ಟಲ್ಲಿ ತೆಗೆದುಬಿಡ್ತೀನಿ. ಈಗ ನಾವು ಈ ಕಡೆಯಿಂದ ಮಾಡ್ತಾಯಿದ್ದೀವಲ್ಲ, ಅದಕ್ಕಾಗಿ ಏನು ಮಾಡಬೇಕು, ಮತ್ತೆ 2 ವೈಟ್ ಮಣಿಗಳನ್ನು ಪೋಣಿಸ್ಕೊಬೇಕು. ನಾವೀಗ ಹಿಂದೆ ಮುಂದೆ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ 2 ವೈಟ್ ಮಣಿ, ಒಂದು ಪರ್ಪಲ್ಲು ಮತ್ತು 2 ವೈಟ್ ಮಣಿಯನ್ನು ಪೋಣಿಸಿ, ಅಂದರೆ ಒಂದೇ ಶಾರ್ಟಲ್ಲಿ ಆಗಿಬಿಡತ್ತೆ ಅಂತ ಅಂದ್ಕೊಂಡು ಈ ರೀತಿ ಮಾಡಿರೋದು ಅಷ್ಟೇ. ಮತ್ತು ಒಂದು ಈ ಮಣಿಯನ್ನು ಪೋಣಿಸಿ ಆಮೇಲೆ ವೈಟ್ ಮಣಿಯನ್ನು ಪೋಣಿಸ್ಬೇಕು. ವೈಟ್ ಮಣಿಯನ್ನು ಪೋಣಿಸಿ ನಾನು ಸೂಜಿಯನ್ನು ತೆಕ್ಕೊಂಡಿದ್ದೀನಿ. ಈಗ ಇದನ್ನು ನಾವು ನಾಟನ್ನು ಹಾಕ್ಕೋಬೇಕು. ಸೂಜಿಯ ಮಣಿಯ ಹತ್ತಿರಕ್ಕೆ ಬರೋ ರೀತಿಯಲ್ಲಿ ನಾಟನ್ನು ಹಾಕ್ಕೊಳ್ಳಿ.
ಹಾಕ್ಕೊಂಡು ದಾರವನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಬೇಕಾದರೂ ಕೂಡ ಮಾಡ್ಕೊಬೋದು. ಈ ರೀತಿಯೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ನಾವು ಇದು ಬೇಡ ಅಂತಂದರೆ ಕಟ್ ಮಾಡಿ ಬೇಕಾದರೂ ಕೂಡ ತೆಕ್ಕೊಬೋದು. ನೋಡಿ ಫ್ರೆಂಡ್ಸ್, ನಿಮಗೆ ಇದು ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.